ಸೈಟ್ ಅನ್ನೋದು ಎಲ್ಲರೂ ತಗೊಳ್ಬೇಕು ಅಂತಾನೆ ಕನ್ಸು ಸೊ ತಗೊಂಡೆ ತಗೊಳ್ತೀವಿ ಯಾರಿಗೆ ಆಗ್ಲಿ ಜನ ಇವಾಗ ಎಲ್ಲೇ ಯಾರೇ ಆಗ್ಲಿ ಸಿಟಿಜನ್ ಆಗ್ಲಿ ಪರ್ಸನ್ ಆಗ್ಲಿ ಸೊ ಯಾರೇ ಆಗ್ಲಿ ಫಸ್ಟ್ ತಗೊಳ್ಳೇಬೇಕು ನಮ್ದು ಇರ್ಲೇಬೇಕು ಅಂತ ಎಲ್ಲಾರ್ಗು ಕನ್ಸಿದ್ದೆ ಇಷ್ಟ ಚೆನ್ನಾಗಿದ್ದಾಗ ಲೇಔಟ್ ಅನ್ನೋದು ಇದ್ದಾಗ ಸೊ ನಮ್ಮ ಗೆ ನಮ್ ಇದಕ್ಕೆ ಆಗ್ತೈತೆ ಅಂದಾಗ ನಾವ್ ತಗೊಂಡೇ ತಗೊಳ್ತೀವಿ ಈ ತರ ನಮ್ ಗೋರಿ ರೆಸಾರ್ಟ್ ಸ್ವಿಮ್ಮಿಂಗ್ ಪೂಲ್ ಕ್ಲಬ್ ಯಾರು ಮಾಡಿರೋರಿಲ್ಲ ಸರ್ ನಾವು ಸೈಟ್ ತಗೊಂಡಿ ಸರ್ ನಮಸ್ತೆ ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ ನಾನು ಎಂದಿನಂತೆ ನಿಮಗೆ ಸೈಟ್ ವಿಷಯ ತಂದಿದ್ದೀನಿ ಬಟ್ ಬಹಳ ಮುಖ್ಯವಾಗಿ ನಾನು ಬೇರೆ ವಿಚಾರ ಅದರ ಜೊತೆಗೆ ಮಾತಾಡ್ತೀನಿ ಇವತ್ತು ನೀವು ಸರಿಯಾದ ಜಾಗದಲ್ಲಿ ಸೈಟ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಆದರೆ ನಿಮಗೆ ಮನೆ ಕಟ್ಟೋದು ಮೊದಲನೇ ಪ್ರಯಾರಿಟಿ ಒಪ್ಕೋತೀನಿ ಎರಡನೇದ್ದು ಸರಿಯಾದ ಜಾಗದಲ್ಲಿ ಸರಿಯಾದ ಡಾಕ್ಯುಮೆಂಟಿಗೆ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದು ಗ್ರೋತ್ ಆಗುತ್ತೆ ಎರಡನೇದ್ದು ಮೂರನೇದ್ದು ಏನಾಗುತ್ತೆ ಅಂತ ಹೇಳಿದರೆ ನೋಡಿ ನೀವು ನೀವೇನಾದರೂ ಇವತ್ತು ಅನ್ಎಂಪ್ಲಾಯ್ಮೆಂಟ್ ಸಿಕ್ಕಾಪಟ್ಟಿ ಕಾಡ್ತಾ ಇದೆ ಮೊದಲು ಕೆಲಸ ಬೇಕು ಆಮೇಲೆ ಮನೆ ಅಲ್ವಾ ಬಟ್ ಮೊದಲು ಕೆಲಸ ಬೇಕಂದ್ರೆ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತೀವಿ ಅಂತಂದರೆ ಯಾವುದಾದ್ರೂ ಬ್ಯಾಂಕಿಗೆ ಹೋಗಿ ಲೋನ್ ಕೇಳಿದರೆ ಫಸ್ಟು ನಮಗೆ ಕೇಳೋದೇನಂದರೆ ಶ್ಯೂರಿಟಿ ಏನಾದರೂ ಇದೆಯಾ ಅಂತ ಕೇಳ್ತಾರೆ ಯಾವುದಾದ್ರೂ ಸೈಟ್ ತೊಗೊಂಡು ಹೋಗಿ ಕೊಟ್ಟರೆ ಸರಿಯಾದ ಡಾಕ್ಯುಮೆಂಟ್ ಇಲ್ಲದ ತೊಗೊಂಡು ಹೋಗಿ ಕೊಟ್ಟರೆ ನಮಗೆ ಲೋನ್ ಸಿಗೋದಿಲ್ಲ ಅಲ್ಲಿ ರಿಸೆಕ್ಟ್ ಆಗ್ತೀವಿ ಇನ್ನೂ ಒಂದು ವಿಷಯ ತುಂಬ ಚೆನ್ನಾಗಿ ಇವತ್ತು ಎಜುಕೇಷನ್ ಎಷ್ಟು ಮುಂದುವರೆದಿದೆ ಅಂದರೆ ಬೇರೆ ದೇಶದಲ್ಲಿ ಮಕ್ಕಳು ಓದಬೇಕು ಅಂತ ಬಯಸ್ತೀವಿ ಬಟ್ ಲಕ್ಷಾಂತರ ದುಡ್ಡು ಖರ್ಚಾಗುತ್ತೆ ಅದಕ್ಕೆ ನಾವು ಸೇವ್ ಮಾಡಿದ್ದೀರಾ ಅಂದರೆ ನಮ್ಮ ಜೀವನದ ಜಂಜಾಟದಲ್ಲಿ ಆ ಎಜುಕೇಷನ್ಗೆ ನಾವು ಮಕ್ಕಳಿಗೆ ಅದನ್ನು ಸೇವ್ ಮಾಡೋಕ್ಕಾಗೋದೇ ಇಲ್ಲ ಯಾಕಂದರೆ ಜೀವನವೇ ಕಷ್ಟ ಆಯಿತು ಇಷ್ಟೆಲ್ಲ ಯಾಕೆ ಪೀಠಿಗೆ ಹಾಕ್ತಾ ಇದ್ದೀನಿ ಅಂತ ಹೇಳಿದರೆ ಅದಕ್ಕೊಂದು ಅವಕಾಶ ಇದೆ ನಿಮಗಿಲ್ಲಿ ಈ ಎಲ್ಲವೂ ಒಂದೇ ಒಂದು ಸೈಟಿಂದ ಇದೆಲ್ಲವೂ ಸರಿ ಪರಿಹಾರ ಆಗುತ್ತೆ ಅಂದರೆ ಯಾಕೆ ಇಲ್ಲಿ ಸೈಟ್ ನೀವು ತಗೋಬಾರ್ದು ಅಂತ ನನಗೂ ಅನಿಸಿದೆ ಅದನ್ನು ಆ ಕಥೆನ ನಾನು ನಿಮಗೂ ಹೇಳ್ತೀನಿ ಇಷ್ಟು ಅದ್ಭುತವಾದ ಸೈಟನ್ನು ನಾನು ನಿಮ್ಗೆ ಇಲ್ಲಿವರೆಗೂ ತೋರಿಸಿಲ್ಲ ಇದರೊಳಗಡೆ ಏನೇನಿದೆ ಅಂತ ಹೇಳಿದರೆ ಹೇಳೋದಕ್ಕೆ ಇಲ್ಲಿ ಓನರ್ ಇದ್ದಾರೆ ನಾನು ಇಲ್ಲಿ ನಿಂತಿರುವಂಥದ್ದು ರಾಯಲ್ ಗ್ರೀನ್ಸ್ ಅಂತ ಇದರ ಹೆಸರು ಓನರ್ ಕೂಡ ಭಾಳ ಚಿಕ್ಕ ವಯಸ್ಸಿನವರು ಅಂತ ಅವ್ರ ಹೆಸರು ಅವ್ರನ್ನೇ ಕರೆದು ಮಾತ್ರ ಸಣ್ಣ ಏನೇನಿದೆ ಅಂತ ಸರ್ ನಮಸ್ತೆ ನಮಸ್ತೆ ಸರ್ ನಮಸ್ತೆ ಸರ್ ನಮಸ್ತೆ ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಖುಷಿ ಆಗ್ತಿದೆ. ನಮಗೂ ಸರ್. ಬಹಳ ಸಿಕ್ಕ ವಯಸ್ಸು. ನಾನು ಕರೆದಾಗ ಅನ್ಕೊಂಡೆ ಓನರ್ ಅಂದ್ರೆ ಬಹಳ ವಯಸ್ಸಾಗಿರುತ್ತೆ ತುಂಬಾ ಅನುಭವ ಇರುತ್ತೆ. ಅನುಭವ ಜಾಸ್ತಿ ಇರ್ಬೋದು ನಿಮ್ಮದು ವಯಸ್ಸಂತೂ ಚಿಕ್ಕದು. ವಯಸ್ಸಂತೂ ಚಿಕ್ಕ ಸರ್ ಅನುಭವ ತುಂಬಾ ಜಾಸ್ತಿ ಇದೆ. ನನಗೆ ನಿಮ್ಮ ಈ ವಿಡಿಯೋದು ಮೊದಲು ಈಗ ऑलरेडी ವೀಕ್ಷಕರು ನೋಡಿದ್ರೆ 3D ಅಲ್ಲಿ ತೋರಿಸಿಬಿಡಿದ್ದೀನಿ. ಹೌದು. ಅದ್ಭುತವಾಗಿದೆ ಅದರಲ್ಲಿ ಇನ್ನ ಎರಡನೇ ಮಾತಿಲ್ಲ. ನಾನು ಇಲ್ಲಿವರೆಗೆ ಆನೆಸ್ಟ್ ಆಗಿ ಹೇಳ್ತೀನಿ. ಅವರು ನೋಡಿರೋದಿಲ್ಲ ನಾನು ನೋಡಿಲ್ಲ. ಹೌದು. ಪ್ರಥಮವಾಗಿ ನನಗೂ ನೋಡಿ ಬಹಳ ಖುಷಿ ಆಯ್ತು ಮತ್ತು ಇದಕ್ಕಿಂತ ಮುಂಚೆ ನೀವು ನನಗೆ ರಾಜನ ಕುಂಟೆ ಸ್ವರ್ಗ ಹೌದು ಅಲ್ವಾ ಹೌದು ಈಗ ಮೋಸ್ಟ್ಲಿ ಎರಡನೇ ಸ್ವರ್ಗಕ್ಕೆ ಬಂದಿದ್ದೀವಿ ಅಂತ ಅನ್ಕೋತೀನಿ ಹೌದು ಸರ್ ಅಲ್ವಾ ಹೌದು ಬನ್ನಿ ಹಾಗಾದ್ರೆ ಹೋಗ್ತಾ ಮಾತಾಡಿ ಈಗೇನು ಈಗ ಇಲ್ಲಿ ರೋಡ್ ಕಾಣಿಸ್ತಾ ಇದೆ ನಾವು ಹೈವೇ ಸರ್ ಓಕೆ ಹಾ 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 ಈ ಹೈವೇ ಪಕ್ಕದ್ದೇ ಹೌದು ಅಟ್ಯಾಚ್ ಅಟ್ಯಾಚ್ಡ್ ಹೈವೇ ಅಟ್ಯಾಚ್ಡ್ ಓಕೆ ಹಾ ಇಲ್ಲಿಂದ ಕಾಣಿಸ್ತಾನೆ ಇದೆ ಹೌದು ಬಟ್ ಹೈವೇ ಇಂದ ನೀವು ಹೈವೇಗೆ ಮಾಡಿಲ್ಲ ಇದನ್ನ ಸರ್ ಇದು ಜಾಗ ಹೌದು ಇದು ಇದು ನಾವು ಬಿಟ್ಟಿಲ್ಲ ಸರ್ ಗೌರ್ಮೆಂಟ್ ಅವರು ಪ್ಲಾನ್ ಮಾಡ್ತಾರೆ ಇದು ಸಿ ಪಿ ಅಪ್ರೂವ್ಡ್ ಪ್ಲಾನ್ ಇದು ಸಿ ಪಿ ಅಪ್ರೂವ್ಡ್ ಪ್ಲಾನ್ ಓಕೆನಾ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಇದು ಎರಡ್ ಲೈನ್ ಇದೆ ಈಗ ಇನ್ ಫ್ಯೂಚರ್ ಸಿಕ್ಸ್ ಲೈನ್ ಆಗುತ್ತೆ ಇದು ಸಿಕ್ಸ್ ಲೈನ್ ಆಗುತ್ತೆ ಅದಕ್ಕೋಸ್ಕರ ನಾವು ಏನ್ ಮಾಡಿದ್ರು ಗೌರ್ಮೆಂಟ್ ಅವರೇ ಒನ್ ಟ್ವೆಂಟಿ ಫೈವ್ ಫೀಟ್ ಮಾರ್ಜಿನ್ ತೆಗೆಟು ಅಲ್ಲಿವರೆಗೆ ಅಲ್ಲಿವರೆಗೂ ನಮ್ದು ಜಾಗ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಓಕೆ ಬಟ್ ಏನಂದರೆ ಅವರು ಸಿಕ್ಸ್ ಲೈನ್ ಎಕ್ಸ್ಟೆಂಡ್ ಆಗುತ್ತೆ ಆಮೇಲೆ ತಿರ್ಗಾ ನಾವು ಮನೆ ಕಟ್ಟೋದು ಅದನ್ನು ಹೊಡಿಯೋದೆಲ್ಲ ಅಲ್ಲ ಈಗ ಏನಂದ್ರೆ ಗೌರ್ಮೆಂಟ್ ಎಲ್ಲ ಕಡೆ ನ್ಯಾಷನಲ್ ಹೈವೇದಲ್ಲಿ ಸ್ಟೇಟ್ ಹೈವೇದಲ್ಲಿ ಏನು ರೋಡ್ಸ್ ಎಕ್ಸ್ಟೆಂಡ್ ಆಗುತ್ತೆ ಅವ್ರು ಮುಂಚೆನೆ ಮಾರ್ಜಿನ್ ಕೊಡ್ತಾರೆ ಆ ಮಾರ್ಜಿನ್ ಕೊಟ್ಬಿಟ್ಟು ನಾವು ತೆಗಿಬೇಕು ಅಂದ್ರೆ ಅವರೇ ಪ್ಲಾನ್ ಕೊಡ್ತಾರೆ ಆ ಪ್ಲಾನ್ ಅಲ್ಲಿ ನಾವು ಏನು ಅವ್ರು ತೋರಿಸ್ತಾರೋ ಅದನ್ನೇ ನಾವು ಎಕ್ಸಿಕ್ಯೂಟ್ ಮಾಡ್ಬೇಕು ಹಂಗಾದ್ರೆ ಈಗ ನಮ್ಗೆ ತಗೊಂಡವ್ರಿಗೆ ಮುಂದೆ ರೋಡಿಗೆ ಹೋಗುತ್ತಾ ಅದು ಹೋಗುತ್ತೆ ಇದು ಭಯ ಇಲ್ಲ ಆಲ್ರೆಡಿ ನೀವೇ ಬಿಟ್ಬಿಟ್ಟಿದ್ದೀವಿ ಹೌದು ಈ ರೋಡ್ ಎಲ್ಲಿಗೆ ಹೋಗುತ್ತೆ ಸರ್ ಇದು ಸರ್ ಈ ರೋಡ್ ಗೌರಿ ಬಿದ್ದೂರಿಂದ ಹೈದ್ರಾಬಾದ್ ಟಚ್ ಆಗುತ್ತೆ ಹೈದ್ರಾಬಾದ್ ಹೈವೇ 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 ಇದು ಒಂದು ಚಿಕ್ಕಬಲ್ಲಾಪುರಕ್ಕೆ ಹೋಗುತ್ತೆ ಇನ್ನೊಂದು ಹೈದರಾಬಾದ್ ಹೈವೇಗೆ ಟಚ್ ಆಗುತ್ತೆ ಓಕೆ ಹಂಗಾರೆ ಮೇನ್ ರೋಡ್ ಅಲ್ಲಿ ನಿಂತಿದೀವಿ ನಾವೀಗ ಒಂಚೂರು ಒಳಗಡೆ ಹೋದ್ರೆ ನಿಮ್ದು ಎಂಟ್ರಿ ಎಂಟ್ರಿ ನಾವು ಬೇಸಿಕಲಿ ಆರ್ಕಿಟೆಕ್ಟ್ ಸರ್ ನಾವು ನಾಟ್ ಎ ಬಿಲ್ಡರ್ಸ್ ನಾವು ಲಾಸ್ಟ್ ಟೆನ್ ಇಯರ್ಸ್ ಇಂದ ದೊಡ್ಡ ದೊಡ್ಡ ಕಂಪ್ನೀಸ್ ವರ್ಕ್ ಮಾಡಿದೀವಿ ಓಕೆನಾ ಆಮೇಲೆ ನಾವೇ ಓನ್ ಆಗಿ ಯಾಕೆ ಮಾಡಬಾರ್ದು ಅಂತ ನಾವು ಸ್ಟಾರ್ಟ್ ಮಾಡಿಕೊಂಡು ಒಂದು ಪ್ಯಾಷನ್ ಇಟ್ಕೊಂಡು ನಾವು ಒಂದೇ ಒಂದು ಉದ್ದೇಶ ಈ ಲೇಔಟ್ ಉದ್ದೇಶ ಏನಂದ್ರೆ ಎವ್ರಿ ಕಾಮನ್ ಅನ್ನು ಒಂದು ಬಜೆಟೆಡ್ ಪ್ರೈಸ್ ಅಲ್ಲಿ ಒಂದು ಲಕ್ಸುರಿ ರಿಸಾರ್ಟಲ್ಲಿ ಇದ್ದರೆ ಏನ್ ಫೀಲಿಂಗ್ ಇರುತ್ತೋ ಅದೇ ಥರ ಮಾಡಿಸಿದ್ವಿ ಸರ್ ಈಗ ಗ್ಯಾಂಡ್ ಗ್ರ್ಯಾಂಡ್ ಎಂಟ್ರನ್ಸ್ ಆರ್ಚ್ ಇದೆ ವಿತ್ ಟ್ವೆಂಟಿ ಫೋರ್ ಅವರ್ ಸೆಕ್ಯೂರಿಟಿ ಇರುತ್ತೆ ಇಲ್ಲಿ ಟ್ವೆಂಟಿ ಫೋರ್ ಅವರ್ ಸೆಕ್ಯೂರಿಟಿ ಸೆಕ್ಯುರಿಟಿ ಇರುತ್ತೆ ಸರ್ ಯಾರು ಎಂಟ್ರಿ ಆಗೋಕೆ ಯಾರು ಎಂಟ್ರಿ ಆಗ್ಬೇಕಂದ್ರೂ ವಿತ್ ಪರ್ಮಿಷನ್ ಎಂಟ್ರಿ ಆಗಬೇಕಾಗುತ್ತೆ ಓಕೆ ವಿತೌಟ್ ಪರ್ಮಿಷನ್ ಅವ್ರು ಆಗಲ್ಲ ಅದ್ರಲ್ಲೂ ಆನ್ಲೈನ್ ಆ್ಯಪ್ ಕೊಡ್ತೀವಿ ಆ್ಯಪಲ್ಲೇ ಅವ್ರ್ಗ್ ಗೊತ್ತಾಗ್ಬಿಡುತ್ತೆ ಎಂಟ್ರಿ ಎಂಟ್ರಿ ಆಗೋದು ಯಾರನ್ನ ಬಂದ್ರೂನು ನಾವು ವಿಸಿಟ್ ಮಾಡ್ಬೇಕಂದ್ರೂನು ಅವ್ರ ಆಪಲ್ಲೇ ಅಪ್ರೂವ್ ಕೊಡಬೇಕಾಗುತ್ತೆ ಹೌದಾ ಹಾ ಓ ಆ ತರ ಮಾಡಿದೀವಿ ಹೌದು ಹೌದು ಎಷ್ಟ್ ಎಕ್ರೆದಲ್ಲಿ ಇದೆ ಸರ್ ಇದು ಟೋಟಲ್ ಟೆನ್ ಎಕರ್ಸಲ್ಲಿನೆ ಸರ್ ಹತ್ತು ಎಕ್ರೆದಲ್ಲಿದೆ ಹೌದು ಓಕೆ ಹಾಂ ಹಾಂ ಹಾಗಾದರೆ ಎಷ್ಟು ಸೈಟ್ಸು ಬರುತ್ತೆ ಇದರಲ್ಲಿ ಸರ್ ಒನ್ ಸಿಕ್ಸ್ಟಿ ಫೋರ್ ಸೈಟ್ಸ್ ಬಂದಿದೆ ಸರ್ ಇದರಲ್ಲಿ ಹತ್ತು ಎಕರೆದಲ್ಲಿ ಈಸ್ಟ್ ಈಸ್ಟ್ ಫೇಸಿಂಗ್ ನಾರ್ತ್ ಫೇಸಿಂಗ್ ಸೌತ್ ಫೇಸಿಂಗ್ ಎಲ್ಲಾ ಫೇಸಿಂಗ್ ಅರ್ಧ ಸೋಲ್ ಔಟ್ ಆಗಿದೆ ಇನ್ನು ಅರ್ಧ ಇದೆ ಸರ್ ಅರ್ಧ ಇದೆ ಹೌದು ರೀಸೆಂಟ್ ಆಗಿ ಸಿ ಸಿ ರೋಡ್ ಕಂಪ್ಲೀಟ್ ಮಾಡಿದೀವಿ ಕೆಲವರು ಏನ್ ಮಾಡ್ತಾರೆ ಸರ್ ರೋಡ್ ಅಂತಾರೆ ಅದನ್ನು ಒಂದ್ ರೋಡ್ ಆಗ್ಬಿಟ್ಟು ಇದೇ ಸರ್ ಎಲ್ಲ ಎಲ್ಲಾ ಪ್ರಾಜೆಕ್ಟ್ ಗೆ ಸಿ ರೋಡ್ ಹಾಕಲ್ಲ ನೀವು ನೋಡ್ತಾ ಇದ್ರೆ ಟೆನ್ ಏಕರ್ಸ್ ಪ್ರಾಜೆಕ್ಟ್ ಅನ್ನು ಸಿ ರೋಡ್ ಓಕೆ ಅದನ್ನು ಕ್ವಾಲಿಟಿ ರೋಡ್ ಲೈಫ್ ಟೈಮ್ ಏನು ಆಗಲ್ಲ ನಾವು ಮಾಡಿರೋದು ಕೆಲಸಾನು ನೀವು ನೋಡ್ತಾ ಇದ್ರೆ ಎನಿ ವರ್ಕ್ ನೀವು ಒಂದೇ ಲೈನ್ ಇರುತ್ತೆ ಓಕೆ ಎಲ್ಲಿನೂ ನೀವು ಒಂದು ಮಿಸ್ಟೇಕ್ ಮಾಡಿದೀವಿ ಅಂತ ಎಲ್ಲಿನೂ ನಿಮ್ಗೆ ಕಾಣಿಸೋದಿಲ್ಲ ಕೆಲವರು ಮಾಡ್ತಾರೆ ಅಂದರೆ ಸರ್ ಈಗ ನಾವು ಮನೆ ಕಟ್ಟರೆ ನಾವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ ಇಸ್ ಮ್ಯಾಂಡೇಟ್ರಿ ಅದು ಯಾಕಂದ್ರೆ ಮನೆ ಕಟ್ಟಬೇಕಂದ್ರೆ ಅದು ಅಲ್ಲಿ ನಾವು ಒಳ್ಳೆ ನೀರು ಬರಬೇಕು ಇಲ್ಲಾಂದ್ರೆ ನಮ್ಮ ಬೋರ್ವೆಲ್ ಲೈಫ್ ಬರಬೇಕಂದ್ರೆ ನಾವು ಮೈನ್ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ ಮಾಡ್ಕೊಂತೀವಿ ಇನ್ನೊಂದು ರೈನ್ ವಾಟರ್ ನಾವು ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ ನಾವು ಒಂದು ಯೋಚನೆ ಏನು ಮಾಡಿದಿವಿ ಲೇಔಟ್ ಅಲ್ಲಿ ಇಷ್ಟು ಒಂದು ಮನೆಗೆ ತರ್ಟಿ ಫಾರ್ಟಿದಲ್ಲಿ ಎಷ್ಟು ವಾಟರ್ ಬರುತ್ತೋ ಓಕೆನಾ ಒಂದು ಲೇಔಟ್ ಟೆನ್ ಏಕರ್ಸ್ ಅಲ್ಲಿ ಎಷ್ಟು ವಾಟರ್ ಬರ್ಬೋದು ಅದಕ್ಕೋಸ್ಕರ ಏನು ಮಾಡೋ ಅದನ್ನೆಲ್ಲ ವೇಸ್ಟ್ ಮಾಡಬಾರ್ದು ಆ ರೋಡ್ ಅಲ್ಲಿ ರೈನ್ ವಾಟರ್ ಎಲ್ಲ ನಾವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ ಮಾಡಿದೀವಿ ಎವ್ರಿ ತ್ರೀ ಸೈಡ್ಸ್ ಒಂದಿದೆ ಅದಕ್ಕೇನೇನೋ ಸಿಸ್ಟಮ್ ಅದನ್ನೆಲ್ಲ ಹೌದು ಸರ್ ಇದರೆಲ್ಲ ಟೆನ್ ಫೀಟ್ಸ್ ಇಂದ ರಿಂಗ್ಸ್ ಹಾಕೊಂಡು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ ಯಾವ ತರ ಮಾಡ್ತೀವೋ ಆ ತರ ಸಿಸ್ಟಮ್ ಮಾಡಿದೀವಿ ಇದನ್ನ ಸೊ ನಮ್ ಫ್ಯೂಚರ್ ಅಲ್ಲಿ ಎಲ್ಲಿ ನಮ್ ಲೇಔಟ್ ಅಲ್ಲಿ ರೈನ್ ಗೆ ಇದು ವಾಟರ್ ಗೆ ಸಮಸ್ಯೆನೇ ಇಲ್ಲ ಯಾಕಂದ್ರೆ ನಾವು ಗ್ರೌಂಡ್ ಸೋರ್ಸ್ ನ ನಾವೇ ಇನ್ಕ್ರೀಸ್ ಮಾಡ್ಕೊಂತ ಇದೀವಿ ಆಚೆ ಬಿಟ್ಬಿಟ್ರೆ ಹೋಗ್ಬಿಡುತ್ತೆ ಅದು ಈಗ ನಾವು ನಮ್ ಲೇಔಟ್ ಅಲ್ಲಿ ಇರೋ ವಾಟರ್ ಎಲ್ಲ ನಾವೇ ರಿಟರ್ನ್ ಮಾಡ್ಕೊಂಡ್ರೆ ಗ್ರೌಂಡ್ ಸೋರ್ಸ್ ತುಂಬಾ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ ನಮ್ಮ ಬೋರ್ವೆಲ್ಸ್ ನಿಮ್ಗೆ ತೋರಿಸಿದ್ನಲ್ಲ ನಾನು ಎವ್ರಿ ಸೆವೆಂಟಿ ಫೀಟ್ ಗೆ ನಮಗೆ ತ್ರೀ ಇಂಚಸ್ ವಾಟರ್ ಬಿದ್ದಿದೆ ಹೌದಾ ಓಕೆನಾ ಓಕೆ ಎಷ್ಟು ಬೋರ್ ಇದೆ ತ್ರೀ ಬೋರ್ವೆಲ್ಸ್ ಇದೆ ಸರ್ ತ್ರೀ ಬೋರ್ವೆಲ್ಸ್ ಇದೆ ಹೌದು ನೀರಿಂಗ್ ಏನ್ ತೊಂದರೆ ಇಲ್ಲ ನೀರಿಂಗ್ ಏನು ತೊಂದರೆ ಇಲ್ಲ ಸರ್ ಮನೆ ಕಟ್ಕೊಂಡ್ರೆ ಅವ್ರ ನೀರೆಲ್ಲ ನಾವೇ ಸಪ್ಲೈ ಮಾಡ್ತೀವಿ ಸೂಪರ್ ಫೈವ್ ಹಂಡ್ರೆಡ್ ಅಂಡ್ ಫಾರ್ಟಿ ಫೀಟ್ ವರ್ಕ್ ಹೋಗಿದ್ದೀವಿ ಓಕೆ ನಾನು ವಾಟರ್ ಏನು ಇಶ್ಯೂನೇ ಇಲ್ಲ ಅದ್ಭುತ ಚೆನ್ನಾಗಿದೆ ಸರ್ ಎಲ್ಲ ಕುಡಿಯೋನು ಇದೆ ಸರ್ ಸ್ವೀಟ್ನೆಸ್ ವಾಟರ್ ಎಲ್ಲ ಹಾಟ್ ವಾಟರ್ ಎಲ್ಲ ಅಷ್ಟೇ ಮನೆ ಕಟ್ಕೊಂಡ್ರು ಅವರು ಅಂಡರ್ ಡ್ರೈನೇಜ್ ಸಿಸ್ಟಮ್ ಮಾಡಿದೀವಿ ಅಂಡರ್ ವಾಟರ್ ಸಿಸ್ಟಮ್ ಮಾಡಿದೀವಿ ಆಮೇಲೆ ನೀವು ನಮ್ಮ ಲೇಔಟ್ ಅಲ್ಲಿ ಎಲ್ಲ ಓಪನ್ ಡ್ರೈನ್ ಕಾಣಿಸಿದ್ರೆ ತೋರಿಸಿ ಸರ್ ನಾನು ಅದನ್ನೇ ಕಂತಿದ್ದೆ ಎಲ್ಲಿದೆ ನಮ್ಮ ಡ್ರೈನ್ ತೋರಿಸಿ ಇಲ್ಲಿ ಎಲ್ಲಿ ನಂಗೆ ಅದೇ ಆಶ್ಚರ್ಯ ಹೌದು ಸರ್ ಎಲ್ಲ ಹೌದು ನಮ್ದ್ರಲ್ಲಿ ಮೇನ್ ರೋಡ್ಸ್ ಅಲ್ಲಿ ಎಲ್ಲಿ ಚಾಂಬರ್ಸ್ ಇಲ್ಲ ನಾವು ನೀವು ನೋಡಿರ್ಬೋದು ಇಲ್ಲಿ ಮಾಡಿದೀವಿ ಕಡೆ ಡ್ರೈನ್ ಒಂದ್ ಕಡೆ ವಾಟರ್ ಸಿಸ್ಟಮ್ ಮಾಡಿದಿವಿ ಕೆಳಗಡೆ ಮಾಡಿ ಇದನ್ನ ಈ ಪ್ಲೇಸ್ ನಾವು ಯೂಸ್ ಮಾಡ್ಕೊಂಡಿದೀವಿ ಗಿಡಕ್ಕೋಸ್ಕರ ಸರ್ ಇದು ಮಾಡ್ತಾರೆ ಮಾರ್ಜಿನ್ ಅಲ್ಲಿಂದ ಮನೆ ಮನೆ ಆಗುತ್ತೆ ಆಗುತ್ತೆ ದಿನ ರಾಂಪ್ ಇಲ್ಲಿಗೆ ಕ್ಲೋಸ್ ಇಲ್ಲಿಂದ ಮನೆ ಸ್ಟಾರ್ಟ್ ಮಾಡ್ತಾರೆ ರಾಂಪ್ ಇಲ್ಲಿಗೆ ಹೋಗುತ್ತೆ ಅವರು ಕವರ್ ಮಾಡ್ತಾರೆ ರೋಡ್ ಅರ್ಧ ಹೋಗ್ಬಿಡುತ್ತೆ ರಾಂಪ್ಗೆ ನೀವು ಅಲ್ಲಿಂದ ಮನೆ ಸ್ಟಾರ್ಟ್ ಆಗುತ್ತೆ ಅವ್ರ ರಾಂಪ್ಗೆಲ್ಲ ಈ ಪ್ಲೇಸ್ ಯೂಸ್ ಮಾಡ್ಕೋಬಹುದು ಅಂಡರ್ ಇದು ಇನ್ಸೈಡ್ ಎಲ್ಲ ಲೈನ್ಸ್ ಎಲ್ಲ ಇದೆ ಅದು ಏನು ಡ್ಯಾಮೇಜ್ ಆಗಲ್ಲ ಹಾಗಲ್ಲ ಸರಿ ಮೇನ್ ಉದ್ದೇಶ ಈಗ ನಾವು ಎಲ್ಲರೂ ಸೈಟ್ ತಗೊಂತಾರೆ ಸರ್ ನೀವು ತಗೊಂತೀವಿ ನಾವು ತಗೊಂತೀವಿ ಅದನ್ನ ಅಪ್ರಿಷಿಯೇಷನ್ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಮೈಂಟೆನೆನ್ಸ್ ಅಂತವಿ ಓಕೆನಾ ಯಾವಾಗ್ಲೂ ನಾವು ಒಂದು ಸೈಟ್ ತಗೊಂಡ್ರೆ ಇಲ್ಲಾಂದ್ರೆ ನಾವು ಒಂದು ವೆಹಿಕಲ್ ತಗೊಂಡ್ರೆ ಅದನ್ನ ಮೈಂಟೆನೆನ್ಸ್ ಮಾಡ್ಕೊಂತ ಹೋದ್ರೆ ಏನಾಗುತ್ತೆ ಲೈಫ್ ಬರುತ್ತೆ ಸೇಮ್ ಅದೇ ತರ ನಮ್ ಲೇಔಟ್ ಅಲ್ಲಿ ನಮ್ದು ಆಲ್ರೆಡಿ ನೀವು ರಾಜನ್ಗುಂಟದಲ್ಲಿ ನೋಡಿದೀರಾ ನಮ್ಮ ಅಲೆ ಲೇಔಟ್ಸ್ ನೋಡಿದೀರಾ ಎಲ್ಲಾ ಲೇಔಟ್ಸ್ ಅಲ್ಲಿ ನಾವು ವಿತಿನ್ ಒನ್ ಟೂ ಇಯರ್ಸ್ ಅಲ್ಲಿ ಡಬಲ್ ಆಗಿದೆ ಅವ್ರ ಇನ್ವೆಸ್ಟ್ಮೆಂಟ್ ಓಕೆನಾ ಎಲ್ಲಿ ನೀವು ಫಾರ್ ಸಪೋಸ್ ನಿಮ್ಮ ಅಮೌಂಟ್ ತಗೊಂಡೋಗಿ ನಾವು ಬ್ಯಾಂಕಲ್ಲಿ ಇಟ್ಟರೆ ಟ್ವೆಲ್ ಇಯರ್ಸ್ ಆಗುತ್ತೆ ನಿಮಗೆ ನಿಮ್ಮ ಅಮೌಂಟ್ ಡಬಲ್ ಆಗಕ್ಕೆ ಇಲ್ಲಾಂದ್ರೆ ಯಾರನ್ನ ಫ್ರೆಂಡ್ಸ್ಗೋ ಮತ್ತೆ ಯಾರನ್ನ ಫ್ಯಾಮಿಲಿ ಅವ್ರಿಗೆ ಕೊಟ್ಟರೆ ನೀವು ಬಡ್ಡಿ ಕೊಟ್ಟರೆ ಅದು ಸಿಕ್ಸ್ ಮಂತ್ಸ್ ಬರುತ್ತೆ ಆಮೇಲೆ ಬರುತ್ತೆ ಇಲ್ಲ ಗ್ಯಾರಂಟಿ ಇಲ್ಲ ಓಕೆನಾ ಅನ್ಸೆಕ್ಯೂರ್ಡ್ ಇನ್ವೆಸ್ಟ್ಮೆಂಟ್ಸ್ ಅಂತೀವಿ ನಮ್ದು ಸೆಕ್ಯೂರ್ಡ್ ಇನ್ವೆಸ್ಟ್ಮೆಂಟ್ ವಿತ್ ಇನ್ ಟೂ ಇಯರ್ಸ್ ಅಲ್ಲಿ ತೌಸಂಡ್ ಪರ್ಸೆಂಟ್ ನಮ್ಮ ಲೇಔಟ್ಸ್ ಅಲ್ಲಿ ಎಲ್ಲಿ ತೊಗೊಂಡ್ರೂ ಡಬಲ್ ಆಗುತ್ತೆ ಡಬಲ್ ಆಗುತ್ತೆ ಡಬಲ್ ಆಗುತ್ತೆ ಯಾಕಂದ್ರೆ ನಾವು ಆ ಥರ ಮೈಂಟೈನ್ ಮಾಡ್ತೀವಿ ನಾವ್ ಏನು ತೋರಿಸಿದಿವಿ ನಾವ್ ಏನು ಮಾಡ್ತಾ ಇದೀವಿ ಇದು ಒಂದು ಪ್ಯಾಶನ್ ಇಟ್ಕೊಂಡು ಮಾಡ್ತಾ ಇದ್ದ ದುಡ್ಡು ಮಾಡೋಣ ಅಂತ ಬಂದಿಲ್ಲ ಓಕೆ ನಾ ನೀವು ನೋಡಿರ್ಬೋದು ಈ ಕ್ವಾಲಿಟಿ ಈ ಪ್ರೈಸ್ಗೆ ಯಾರು ಕೊಡೋದೇ ಇಲ್ಲ ಅಷ್ಟು ದೂರ ಬಂದು ಯಾಕೆ ತಗೋಬೇಕು ಅಂತ ಕೆಲವರು ಏನು ಏನು ಮಾಡ್ತಾರೆ ಅಂದ್ರೆ ಸರ್ ನಾವು ಗೌರಿ ಬಿದ್ದರ್ಗ್ ಬಂದು ಯಾಕೆ ತಗೋಬೇಕು ಇಲ್ಲಾಂದ್ರೆ ನಾವು ಬೇರೆ ಕಡೆ ನಾನು ನನಗೆ ಇಮ್ಮಿಡಿಯೇಟ್ ಲೊಕೇಶನಲ್ಲಿ ತಗೊಂತೀನಿ ನಾನು ಅಲ್ಲಿ ನಮಗೆ ಅಪ್ರಿಷಿಯೇಷನ್ ಆಗುತ್ತೆ ಅಂತ ಅವ್ರಿಗೆ ಒಂದು ಇದಿರುತ್ತೆ ಜನರಲಿ ಎಲ್ಲಾರು ಎಲ್ಲರಿಗೂ ಇದರಲ್ಲಿ ಏನಂದ್ರೆ ಒಂದು ಯಾರೇ ಆಗಲಿ ನನಗೆ ಒಂದು ರಿಸಾರ್ಟ್ ಇರಬೇಕು ಓಕೆನಾ ನನ್ನ ಫ್ಯಾಮ್ಲಿಗೆ ಒಂದು ರಿಸಾರ್ಟ್ ಇರಬೇಕು ನನ್ನ ಫ್ಯಾಮಿಲಿ ಜೊತೆ ಹೋಗಿ ನಾನು ವೀಕೆಂಡ್ ಹೋಗಿ ನನ್ನ ಸೈಟು ಇರುತ್ತೆ ಅದ್ರ ಸಮೇತ ನಾನು ಒಂದು ರಿಸಾರ್ಟ್ನ ನಾನು ಫೀಲಿಂಗಲ್ಲಿ ಎಂಜಾಯ್ ಮಾಡಬೇಕು ನಮ್ಮ ಫ್ಯಾಮಿಲಿ ಎಲ್ಲ ಹೋದ್ರೆ ನಮಗೆ ಸ್ವಿಮ್ಮಿಂಗ್ ಪೂಲ್ ಇರಬೇಕು ಕ್ಲಬ್ ಇರಬೇಕು ನಮ್ಮ ಮಕ್ಕಳೆಲ್ಲ ಆಟ ಆಡ್ಕೊಳಕೆ ಪ್ಲೇಸ್ ಇರಬೇಕು ಇವೆಲ್ಲ ಯಾರು ಪ್ರೊವೈಡ್ ಮಾಡಲ್ಲ ಸರ್ ಒಂದು ಸೈಟ್ ಇರುತ್ತೆ ಬಿಟ್ಟು ನಿಮ್ಗೆ ಅಲ್ಲಿಗೆ ಹೋಗಿ ನಾವು ಫೆಸಿಲಿಟೀಸ್ ಎಲ್ಲ ಯಾರು ಮಾಡಲ್ಲ ಈಗ ನಾವು ಮಾಡಿರೋದು ಮೇನ್ ಇಲ್ಲಿ ಉದ್ದೇಶ ಏನಂದ್ರೆ ಎವ್ರಿ ಕಾಮನ್ ಮ್ಯಾನ್ ಒಂದು ಇಲ್ಲಿ ಅವರು ಲಕ್ಸುರಿ ಲಕ್ಸುರಿ ಎಕ್ಸಿ ಅವರು ಎಂಜಾಯ್ ಮಾಡಬಹುದು ಇಲ್ಲಿ ಇದರ ಜೊತೆ ಇನ್ನೊಂದು ಸೇರಿಸ್ಬಿಡೋಣ ಇದೆಯಲ್ಲ ಸರಿಯಾದ ಡಾಕ್ಯುಮೆಂಟ್ ಇದ್ರೆ ನಿಮ್ಮ ನಿಮ್ಮ ಕಷ್ಟ ಕಾಲಕ್ಕೆ ಹೌದು ಕಷ್ಟ ಕಾಲಕ್ಕೆ ಮಕ್ಕಳು ಎಜುಕೇಶನ್ ಲೋನ್ ಆಗಿರ್ಬಹುದು ಅಂತ ನೀವು ಆಲ್ರೆಡಿ ಅಂತ ಹೇಳ್ತಿದ್ರಿ ಏನ್ ಏನ್ ತಗೊಂಡಿದಾರೆ ಸರ್ ಸರ್ ಒಬ್ಬರು ಕ್ಲೈಂಟ್ ಬಂದಿದ್ರು ನಮ್ಗೆ ಅವ್ರಿಗೆ ಏನಾಗಿತ್ತು ಎಜುಕೇಶನ್ ಲೋನ್ ಬೇಕಾಯ್ತು ಅವ್ರಿಗೆ ಅವ್ರ ಮಕ್ಕಳಿಗೆ ಓಕೆನಾ ಅವರು ಏನು ಮಾಡಿದ್ರು ಅವರು ಒಂದು ಮನೇನ ಪ್ಲಡ್ಜ್ ಅದು ಇದು ಏನು ಮಾರ್ಟಿಗೇಜ್ ಮಾಡಿ ಲೋನ್ ತಗೊಂಡ ಅಂತ ಇದ್ರು ಬಟ್ ಆ ಮನೆಯಲ್ಲಿ ಆಲ್ರೆಡಿ ಲೋನ್ ಇತ್ತು ಅವ್ರಿಗೆ ಸೊ ಲೋನ್ ಕೊಡಲ್ಲ ಅಂತ ಹೇಳಿದ್ರು ಅವರು ನಾನು ಒಂದು ಐಡಿಯಾ ಕೊಟ್ಟಿದ್ದೆ ಅವ್ರಿಗೆ ಸರ್ ನಮ್ಮ ಲೇಔಟಲ್ಲಿ ಈಗ ನಾವು ಮಾಡ್ತಾ ಇರೋದು ಪ್ರೈಸ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಓಕೆ ಬಟ್ ಬ್ಯಾಂಕ್ ಅವರು ಕೊಟ್ಟಿರೋದು ಟು ಥೌಸಂಡ್ ಟೂ ಹಂಡ್ರೆಡ್ ರುಪೀಸ್ ವ್ಯಾಲ್ಯೂಷನ್ ಕೊಟ್ಟವ್ರೆ ಇದಕ್ಕೆ ಟೂ ತೌಸಂಡ್ ಟು ಹಂಡ್ರೆಡ್ ರುಪೀಸ್ ವ್ಯಾಲ್ಯೂಷನ್ ಇದೆ ಓಕೆ ಸೊ ದಟ್ ಎವ್ರಿ ಒಂದು ಸೈಟ್ ಸೈಟಿಗೆ ತರ್ಟಿ ಸೈಟ್ ಗೆ ಇಪ್ಪತ್ತು ಲಕ್ಷ ಫುಲ್ ಲೋನೇ ತಗೋಬಹುದು ಅವರು ಓಹ್ ಹೌದು ನಿಮ್ಮ ಈಗ ನಿಮ್ಮ ನೀವು ಮಾಡಿದ ಕೋಟೆ ಕಡಿಮೆ ಆಗುತ್ತೆ ಎಸ್ ಕಡಿಮೆ ಆಗುತ್ತೆ ಹಾಂ ಯಾಕಂದರೆ ನಮ್ಮ ವ್ಯಾಲ್ಯೂಷನ್ನು ಜಾಸ್ತಿ ಇದೆ ಓಕೆನಾ ಅದರಿಂದ ಏನಾಗುತ್ತೆ ಅಂದ್ರೆ ಅಡ್ವಾಂಟೇಜ್ ಈಗ ಫಾರ್ ಸಪೋಸ್ ನೀವೇ ನೀವೇ ಇದ್ದೀರ ನೀವು ಒಂದು ಬಿಸ್ನೆಸ್ ಲೋನ್ ಬೇಕು ಇಲ್ಲಾಂದರೆ ಒಂದು ಪರ್ಸನಲ್ ಲೋನ್ ಬೇಕು ಏನು ಮಾಡ್ತೀವಿ ನಾವು ಜನ್ರಲಿ ನನಗೆ ಒಂದು ಹತ್ತು ಲಕ್ಷ ಬೇಕಂದ್ರೆ ನಾನು ಏನು ಮಾಡ್ತೀನಿ ಸರ್ ನಾನು ಹೋಗಿ ನನ್ನ ಫ್ರೆಂಡ್ ಹತ್ರ ನಾನು ಒಂದು ಇಂಟ್ರೆಸ್ಟ್ ತಗೊತೀನಿ ಅವಾಗ ಏನಾಗುತ್ತೆ ನನಗೆ ಇಂಟ್ರೆಸ್ಟ್ ವಿತಿನ್ ಟು ರುಪೀಸ್ ತ್ರೀ ರುಪೀಸಲ್ಲಿ ಯಾರು ಅದಕ್ಕಿಂತ ಕಡಿಮೆ ಯಾರು ಕೊಡ್ತಾ ಇಲ್ಲ ಅವಾಗ ಏನಾಗುತ್ತೆ ಅಂದರೆ ನಮಗೆ ಟೆನ್ ಲ್ಯಾಕ್ಸ್ ತಗೊಂಡ್ರೆ ಟ್ವೆಂಟಿ ತೌಸಂಡ್ ರುಪೀಸ್ ಇಂಟ್ರೆಸ್ಟೇ ಬರುತ್ತೆ ನಮಗೆ ಎವ್ರಿ ಮಂತ್ ಬಟ್ ಅದೇ ಪ್ಲೇಸಲ್ಲಿ ಅವ್ರಿಗೆ ಎಲಿಜಿಬಿಲ್ಟಿ ಇದ್ರೆ ನಾವು ಲೋನ್ ಮಾಡ್ಕೊಡ್ತೀವಿ ಅವ್ರಿಗೆ ಸರ್ ಸಪೋಸು ಇಲ್ಲ ಸರ್ ನಮ್ಮ ಹತ್ರ ಕ್ಯಾಶೇ ಇದೆ ಅಂತ ತಗೊಂಡ್ರೂ ಅವ್ರ ಸೈಟ್ ಅದ್ರ ಮೇಲೆ ಅವರು ಈ ಬಿಸ್ನೆಸ್ ಲೋನು ಮತ್ತು ಎಜುಕೇಷನ್ ಲೋನು ಎಲ್ಲ ಮಾಡ್ಕೋಬೋದು ಅಂದರೆ ದುಡ್ಡಿರೋರು ಫುಲ್ ಕೊಟ್ಟರೂ ಅವ್ರು ಲೋನ್ ತಗೋಬಹುದು ಏನಾದರೂ ಬಿಸ್ನೆಸ್ ಮಾಡಕ ಒಂದು ಇದು ಈಝಿ ಹೇಳ್ಬೇಡ ಅವ್ರಿಗೆ ನೀವು ಯಾವುದಕ್ಕಾದ್ರೂ ದುಡ್ಡು ಇಟ್ಕೊಂಡಿದ್ರೆ ಈ ಸೈಟ್ ತಗೊಂಡ್ಬಿಡಿ ಮತ್ತೆ ಬ್ಯಾಂಕ್ ಇಂದ ನಿಮ್ಗೆ ಲೋನ್ ಸಿಗುತ್ತೆ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ ಬೇರೆ ಎಲ್ಲ ಹೋಗಿ ಇನ್ವೆಸ್ಟ್ ಮಾಡಿ ಇಪ್ಪತ್ತು ಲಕ್ಷ ಲೋನ್ ತಗೋಬೋದು ಇನ್ನೊಬ್ಬರಿಗೆ ಏನು ಅಂತ ಹೇಳಿದ್ರೆ ನಿಮಗೆ

ಡಬಲ್ ಆಗುತ್ತೆ ಅಂತಾರೆ ತಗೊಳ್ಳೋರು ಯಾರಪ್ಪ ಸುಮ್ಮನೆ ಮಾರೋ ಮುಂದೆ ಹೇಳ್ತಾರೆ ಇದೆಲ್ಲ ಕಾಮನ್ ನಿಮ್ ಕಂಪನಿಯಿಂದ ಏನು ನಮ್ಗೆ ಗ್ಯಾರಂಟಿ ಕೊಡ್ತೀರಿ ಅದು ಆಗುತ್ತೆ ಅನ್ನೋದು ಏನ್ ಗ್ಯಾರಂಟಿ ಅಂತ ನಾನು ಗ್ರಾಹಕ ಎಸ್ ಸರ್ ನನ್ನ ಕಂಪ್ನಿದಲ್ಲಿ ವಿತ್ ಇನ್ ಟೂ ಇಯರ್ಸ್ ಅಲ್ಲಿ ಈ ಸೈಟ್ ಏನು ಯೂಸ್ ಮಾಡೋರೋ ಡಬಲ್ ಆಗುತ್ತೆ ಸರ್ ಡಬಲ್ ಆಗುತ್ತೆ ತೌಸಂಡ್ ಪರ್ಸೆಂಟ್ ಆಗುತ್ತೆ ಯಾಕಂದ್ರೆ ನಮ್ದು ಆಲ್ರೆಡಿ ನಮ್ ಲಾಸ್ಟ್ ಟೂ ಲೇಔಟ್ಸ್ ಅಲ್ಲಿನ ಒನ್ ಇಯರ್ ಅಲ್ಲಿ ಆಗಿದೆ ನನಗೆ ಬೆಂಗಳೂರ್ ಹೊಸ ಬಸ್ ಹೌದು ನಾನು ಯಾವ್ದೋ ಒಂದು ಹಳ್ಳಿಯಲ್ಲಿ ಕುತ್ಕೊಂಡು ಈ ವಿಡಿಯೋ ನೋಡ್ತಾ ಇದ್ದೀನಿ ಸರ್ ಹೌದು ನಿಮ್ಮನ್ನ ನಂಬಿ ಅಥವಾ ನನ್ನ ನಂಬಿ ಬಂದ್ ಇಲ್ಲಿ ಸೈಟ್ ತಗೊಂಡ ಹೌದು ಅವನಿಗೆ ಒಂದು ಗ್ಯಾರಂಟಿ ಕೊಟ್ಬಿಡೋಣ ತೌಸಂಡ್ ಪರ್ಸೆಂಟ್ ಓ ಬಿಡಿ ಇನ್ನ ಕ್ಲಿಯರ್ ಜನಗಳು ಒಂದೇನ್ ಏನ್ ಮಾಡ್ಬೇಕು ಬೆಂಗಳೂರು ಬಿಟ್ಟು ಅವ್ರ ಕಾರಲ್ಲಿ ಬರ್ತಾ ಒಂದು ಸಾವಿರ ಲೇಔಟ್ ಸಿಗುತ್ತೆ ಅಲ್ವಾ ಎಲ್ಲ ನೋಡ್ಕೊಂಡು ಕಂಪೇರ್ ಮಾಡ್ಕೊಳ್ಳಿ ಸರ್ ಅವ್ರು ನನಗೆ ನಾನು ಒಂದು ಚಾಲೆಂಜ್ ಏನಂದ್ರೆ ನನಗೆ ಈ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಎಂತ ಇದ್ರಲ್ಲ ನಾನು ಟೂ ತೌಸಂಡ್ ರುಪೀಸ್ ಕೊಡ್ತೀನಿ ಈ ತರ ಫೆಸಿಲಿಟೀಸ್ ಈ ತರ ಅಮ್ಯುನಿಟೀಸ್ ಅಲ್ಲಿ ನನಗೆ ಒಂದು ಸೈಟ್ ಎಂಟೈರ್ ಕರ್ನಾಟಕದಲ್ಲಿ ಯಾರನ್ನ ತೋರಿಸ್ಬಿಲ್ಲಿ ಯಾರು ನಿಮ್ ಕಸ್ಟಮರ್ ಆಗ್ಲಿ ಇಲ್ಲಾಂದ್ರೆ ನಿಮ್ ವೀಕ್ಷಕರ ಆಗ್ಲಿ ಇಲ್ಲಾಂದ್ರೆ ನೀವೇ ಆಗ್ಲಿ ನನ್ಗೆ ಟೂ ತೌಸಂಡ್ ರುಪೀಸ್ ಅಲ್ಲಿ ಈ ತರ ಅಮ್ಯುನಿಟೀಸ್ ಮಾಡಿ ಈ ತರ ಕೊಡ್ಬಿಲ್ಲಿ ನಾನು ಫ್ರೀಯಾಗಿ ಆಗಿ ಕೊಡ್ತೀನಿ ಇಲ್ಲಪ್ಪಾ ಇಲ್ಲ ಕೊಡಕ್ಕಾಗಲ್ಲ ಸಾಧ್ಯ ಇಲ್ಲ ನಾನು ಬಹಳ ಮಾಡಿದೀನಿ ನಿಮ್ಮ ಇದು ಇಷ್ಟು ಇದನ್ನ ಕೊಡೋಕ್ಕಾಗಲ್ಲ ಅದು ಮಾತ್ರ ಸತ್ಯ ಆಮೇಲೆ ಇಲ್ಲಿ ಕ್ಲಬ್ ಹೌಸ್ ಎದುರುಗಡೆ ನಿಂತಿದ್ದೀವಿ ಈಗ ನಾನ್ ಕ್ಲಬ್ ಹೌಸ್ ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳಿದನಲ್ಲ ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ ನೀವು ನೋಡಿರ್ಬೋದು ನಾವು ಯಾವ್ದು ಪೆಂಡಿಂಗ್ ಇಡಲ್ಲ ಇಮಿಡಿಯೇಟ್ ಆಗಿ ಮಾಡ್ಕೊಂಡ್ ಬಂದ್ಬಿಡ್ತೀವಿ ಇದೆಲ್ಲ ಪಾರ್ಕ್ ಸರ್ ನೀವು ಇಲ್ಲಿಂದ ನೋಡಿ ಇದು ಪಾರ್ಕ್ ಎಸ್ ಟೂ ಏಕರ್ಸ್ ಪಾರ್ಕ್ ಹೋಗಿದೆ ಈ ಕಡೆ ರೈಟ್ ಸೈಡ್ ಅಂಡ್ ಲೆಫ್ಟ್ ಸೈಡ್ ಮುಕ್ಕಾಲ್ ಎಕರೆ ಹೋಗಿದೆ ಇದನ್ನು ಪಾರ್ಕ್ ಅಲ್ಲಿ ನಾನು ಸ್ವಿಮ್ಮಿಂಗ್ ಫುಲ್ ಕ್ಲಬ್ ಹೌಸ್ ಆಮೇಲೆ ಬ್ಯಾಡ್ಮಿಂಟನ್ ಶಟಿಲ್ ಕೊಡ್ಸು ನನ್ನ ವಿಡಿಯೋ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಹೌದು ಇಲ್ಲಿ ಔಟ್ಡೋರ್ ಜಿಮ್ ಏರಿಯಾ ಆ ಕಡೆ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಎಲ್ಲ ಮಾಡ್ತಾ ಇದೀವಿ ಫಾರ್ಮ್ ಹೌಸ್ ಅಲ್ಲಿ ಹೌಸ್ ಅಲ್ಲಿ ಕಟ್ತೀವಿ ಏನಂದ್ರೆ ಒಂದು ಫಾರ್ಮ್ ಹೌಸ್ ಎಕ್ಸ್ಪೀರಿಯನ್ಸ್ ನಮ್ ಲೇಔಟ್ ಅಲ್ಲಿ ಸಿಗುತ್ತೆ ಬಂದವರು ಈಗ ನಮ್ ಲೇಔಟ್ ಅಲ್ಲಿ ಮೈನ್ ಉದ್ದೇಶ ಏನಂದ್ರೆ ಫ್ಯಾಮ್ಲಿ ಜೊತೆ ಬಂದು ಅವರು ಎರಡು ದಿನವೂ ಇದ್ದು ಹೋಗ್ಬೋದು ಓಕೆ ನಾವು ಥರ ಫೆಸಿಲಿಟೀಸ್ ಮಾಡ್ತಾಯಿದ್ದೀವಿ ನೀವು ಇಷ್ಟು ದೂರ ನಾವು ಯಾಕೆ ಬರಬೇಕಂದ್ರೆ ನಿಮಗೆ ನಾನು ಒಂದೇ ಹೇಳ್ತೀನಿ ಸರ್ ನೀವು ಬರ್ತ್ಡೇ ಪಾರ್ಟೀಸ್ ಮತ್ತು ನಿಮ್ಮ ಮನೆಯಲ್ಲಿ ಏನಾರ ಫಂಕ್ಷನ್ಸ್ ಒಂದು ಹನ್ ಹಂಡ್ರೆಡ್ ಮೆಂಬರ್ಸ್ ಗೆಟ್ ಟುಗೆದರ್ ಆಗಿ ಒಂದು ಪಾರ್ಟಿ ಮಾಡ್ಕೋಬೇಕಂದ್ರೆ ನೀವು ಏನು ಹೇಳಬೇಕು ನಾವೇನು ಮಾಡಬೇಕು ಎಲ್ಲೋ ಒಂದು ಫಂಕ್ಷನ್ ಹಾಲ್ ಬುಕ್ ಮಾಡ್ಕೋಬೇಕು ಇಲ್ಲಾಂದರೆ ಏನು ಮಾಡಬೇಕು ಎಲ್ಲನ ನಮ್ಮದು ಗೊತ್ತಿರೋರದು ಫಂಕ್ಷನ್ ಹಾಲು ಇಲ್ಲಾಂದರೆ ಏನೇನೋ ಪಾರ್ಟಿ ಹಾಲ್ ಅಂದ್ರೆ ನಮ್ಮ ಮನೆಯಲ್ಲೇ ಮಾಡ್ಕೋಬೇಕು ಮನೆ ಚಿಕ್ಕದು ಸಾಕಾಗಲ್ಲ ಓಕೆನಾ ಆಚೆ ಬರ್ರಿ ಓಕೆನಾ ನೀವು ಒನ್ ಜಸ್ಟ್ ಒನ್ ಅವರ್ ಫ್ರಮ್ ಬೆಂಗಳೂರಿಂದ ಒನ್ ಅವರ್ ಆಗುತ್ತೆ ನಿಮಗೆ ಇಲ್ಲಿಗೆ ಬರೋಕೆ ನಿಮ್ಮ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಇಲ್ಲಿಗೆ ಬನ್ನಿ ಇಲ್ಲಿ ಪಾರ್ಟಿ ಹಾಲು ಇರುತ್ತೆ ಪಾರ್ಟಿ ಹಾಲಲ್ಲಿ ನಿಮ್ಗೆ ಅಪ್ ಟು ಹಂಡ್ರೆಡ್ ಮೆಂಬರ್ಸ್ವರೆಗೂ ನೀವು ಎನಿ ಫಂಕ್ಷನ್ಸ್ ಎನಿ ಈವೆಂಟ್ ನೀವು ಫ್ರೀಯಾಗೆ ಇಲ್ಲಿ ಕ್ಲಬ್ ಅಲ್ಲಿ ಯೂಸ್ ಮಾಡ್ಕೋಬಹುದು ಅವರು ಆಮೇಲೆ ನಿಮ್ ಫ್ಯಾಮಿಲಿ ಜೊತೆ ಇಲ್ಲಿಗೆ ಬಂದ್ರೆ ಅವರು ನಿಮ್ಗೆ ಅಪ್ರಿಶಿಯೇಟ್ ಮಾಡ್ತಾರೆ ಎಂತ ಪ್ಲೇಸ್ ಅಲ್ಲಿ ನೀವು ಸೈಟ್ ತಗೊಂಡಿದೀರ ಅಂತ ಓಕೆನಾ ಅಷ್ಟು ಚೆನ್ನಾಗಿ ಬರುತ್ತೆ ಇಲ್ಲಿ ಇಲ್ಲಿ ಪೊಲ್ಯೂಷನ್ ಇಲ್ಲ ಓಕೆನಾ ಫ್ರೀಯಾಗಿ ನೀವೇ ನೋಡ್ತಾ ಇದ್ದೀರಾ ಯಾವ ತರ ಇದೆ ಅಂತ ಸ್ವಿಮ್ಮಿಂಗ್ ಪೂಲ್ ಇರುತ್ತೆ ರೆಸಾರ್ಟ್ ಇರುತ್ತೆ ಫುಡ್ ಅವೈಲೇಬಲ್ ಇರುತ್ತೆ ಅಂದ್ರೆ ನಿಮ್ಮ ಸೈಟ್ ಗೆ ನೀವು ಒಂದು ಒಂದು ಸುಮ್ನೆ ಒಂದು ವೀಕ್ಲಿ ಒಂದು ವಿಸಿಟ್ ಹಾಕೋಬಹುದು ಬನ್ನಿ ಸೈಟ್ ನೋಡ್ದಂಗು ಆಗುತ್ತೆ ಅದ್ರ ಜೊತೆಗೆ ಎಂಜಾಯ್ ಮಾಡ್ದಂಗ ಆಗುತ್ತೆ ಯಾವಾಗ ಬೇಕು ಮನೆ ಕಟ್ಕೊಳ್ಳಿ ಬೇಡ ಲೋನ್ ತಗೊಳ್ಳಿ ಬೇಡ ಏನಾದ್ರು ಮಾಡಿ ಇಲ್ಲಿ ರೆಂಟಲ್ ಇನ್ಕಮ್ ತುಂಬಾ ಚೆನ್ನಾಗಿದೆ ಸರ್ ಡ್ಯೂ ಟು ಇಂಡಸ್ಟ್ರೀಸ್ ಓಕೆನಾ ನಿಮಗೆ ರೆಂಟಲ್ ಇನ್ಕಮ್ ಟು ಬಿ ಎಚ್ ಕೆ ಫಿಫ್ಟೀನ್ ತೌಸಂಡ್ ಮಿನಿಮಮ್ ಇಲ್ಲಿ ಬರುತ್ತೆ ನಮ್ಮ ಲೇಔಟಲ್ಲಿ ಗೇಟೆಡ್ ಕಮ್ಯುನಿಟಿದಲ್ಲಿ ನಿಮಗೆ ಫಿಫ್ಟೀನ್ ತೌಸಂಡ್ ರುಪೀಸ್ ರೆಂಟಲ್ ಇನ್ಕಮ್ ಸ್ಟಾರ್ಟ್ ಆಗುತ್ತೆ ನಾವು ವಿಲ್ಲಾ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ ನಾನು ತೋರಿಸಿದ್ದೇನೆ ಅಲ್ಲ ನಿಮಗೆ ಹಾಂ ವಿಲ್ಲಾಸ್ ನೋಡ್ದೆ ಹೌದು ವಿಲ್ಲಾಸ್ ಎಲ್ಲಿ ಶುರು ಆಗುತ್ತೆ ಇಲ್ಲಿ ಸರ್ ಇಲ್ಲ ಸರ್ ಈ ರೋಡಲ್ಲೇ ಅಲ್ಲೇ ವಿಲ್ಲಾ ಶುರು ಆಗೋದು ಈ ಕಡೆ ರೋಡ್ ಈ ಕಡೆ ರೋಡ್ ಹೌದು ನಾನು ವಿಡಿಯೋದಲ್ಲಿ ನೀವು ನೋಡಿರ್ತೀರಾ ಬ್ರೋಚರ್ ಅಲ್ಲಿ ನೋಡ್ತಾರ ಅವರು ಓಕೆನಾ ಎರಡು ಕಡೆ ಸ್ಟಾರ್ಟ್ ಆಗುತ್ತೆ ವಿಲ್ಲಾಸ್ ಅವು ನಾವೇ ಮಾಡಿ ನಾವೇ ಕಟ್ಟಿ ನಾವು ಸೇಲ್ ಮಾಡ್ತೀವಿ ಅದನ್ನ ಯಾವಾಗ ಕೊಡ್ತೀರಿ ಸರ್ ಈ ಸದ್ಯಕ್ಕೆ ಇದೆಯಾ ಅಥವಾ ಮುಂದಕ್ಕೆ ಸರ್ ಆಲ್ರೆಡಿ ಬುಕಿಂಗ್ ಆಗಿದೆ ಈಗ ನೆಕ್ಸ್ಟ್ ಒಂದು ಪರ್ಮಿಷನ್ ಬರಬೇಕು ಬಂದಾದ ಮೇಲೆ ನಾವು ಸ್ಟಾರ್ಟ್ ಮಾಡ್ತೀವಿ ಅದು ಬುಕಿಂಗ್ ಅಂದ್ರೆ ಅದು ಯಾವ ತರ ಇದೆ ಸರ್ ಸರ್ ಈಗ ಎನಿ ನಿಮ್ ವಿಲ್ಲಾ ನಿಮ್ ವಿಲ್ಲಾ ಬೇಕು ಅಂದ್ರೆ ಫಿಫ್ಟಿ ತೌಸಂಡ್ ರುಪೀಸ್ ಬುಕಿಂಗ್ ಅಮೌಂಟ್ ತಗೊಂಡು ಆಮೇಲೆ ಲೋನ್ ಲೋನ್ ಕನ್ನ ಹೋಗಿ ಲೋನ್ ಅಲ್ಲಿ ಅವ್ರು ವಿಲ್ಲಾ ಕಟ್ಕೋಬಹುದು

ಓಕೆ ಏನು ಆಯಿತು ಎಲ್ಲವು ತರ್ಟಿ ಫಾರ್ಟಿನೇ ಎಲ್ಲ ತರ್ಟಿ ಫಾರ್ಟಿನೇ ತರ್ಟಿ ಫಾರ್ಟಿ ಈಗ ಇರೋದ್ರಲ್ಲಿ ನಾವು ನೋಡ್ತಾ ಇದ್ವಿ ಈಗ ಏನು ಇದೆ ಇದರಲ್ಲಿ ಸರ್ ಈಗ ತರ್ಟಿ ಫಿಫ್ಟಿ ಅಂದ್ರೆ ತರ್ಟಿ ಫಾರ್ಟಿ ಇದೆ ಸರ್ ಹ್ಞೂ ಸಾವಿರ ಎಸ್ ತೌಸಂಡ್ ಹಂಡ್ರೆಡ್ ಸ್ಕ್ವೇರ್ ಫೀಟು ತೌಸಂಡ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಅವೈಲಬಲ್ಟಿ ಇದೆ ಹಾಂ ಇದು ರೇಟ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಮಾಡೋದು ಒಂದು ತರ್ಟಿ ಫಾರ್ಟಿಗೆ ಎಷ್ಟಾಗುತ್ತೆ ಸರ್ ನಿಮಗೆ ಹದಿನೆಂಟು ಲಕ್ಷ ಆಗುತ್ತೆ ಸರ್ ಹದಿನೆಂಟು ಲಕ್ಷ ಆಗ್ತದೆ ಹೌದು ಲಕ್ಷನೂ ಲೋನ್ ಲೋನು ಸಿಗುತ್ತೆ ಟ್ವೆಂಟಿ ಲ್ಯಾಕ್ಸೇ ಲೋನ್ ಸಿಗುತ್ತೆ ಇನ್ನು ಎರಡು ಲಕ್ಷ ಸೈಟ್ ತಗೊಳ್ಳಿ ಎರಡ್ ಲಕ್ಷ ಲಕ್ಷ ತಗೊಂಡೋಗಿ ಮತ್ತೆ ಅವ್ರ ಫ್ಯಾಮಿಲಿಗೆ ಒಂದು ಗಿಫ್ಟ್ ಅಂತ ಹೇಳ್ತೀನಿ ಸರ್ ಒಂದು ರಿಸಾರ್ಟ್ ಅವ್ರ ನಿಮ್ ಫ್ಯಾಮಿಲಿಕ್ಕೆ ನಾವ್ ಏನೋ ಗಿಫ್ಟ್ ಕೊಡ್ತಾ ಇರ್ತೀವಿ ಇದೇನಂದ್ರೆ ನಿಮ್ ಫ್ಯಾಮಿಲಿಗೆ ಒಂದು ರಿಸಾರ್ಟ್ ಒಂದು ಗಿಫ್ಟ್ ನಮ್ ನಮ್ದ್ರಲ್ಲಿ ಸೈಟ್ ತಗೊಂಡ್ರೆ ಅವ್ರ ರಿಸಾರ್ಟ್ ಅಲ್ಲಿ ಇದ್ದಂಗೆ ಸೇಮ್ ಫೀಲಿಂಗ್ ಇರುತ್ತೆ ಅವ್ರಿಗೆ ಅದಂತೂ ಗ್ಯಾರಂಟಿ ಅದನ್ನು ಫುಲ್ ಫಿಲ್ ಮಾಡೇ ಮಾಡ್ತೀವಿ ಮಾಡಿದೀವಿ ಪರ್ಸೆಂಟ್ ಮಾಡಿದೀವಿ ಇನ್ನು ಟೆನ್ ಪರ್ಸೆಂಟ್ ವರ್ಕ್ ನಡೀತಾ ಇದೆ ನೀವೇ ನೋಡಿರ್ಬೋದು ಅದನ್ನು ಸೂನ್ ಫಿನಿಶ್ ಮಾಡ್ತೀವಿ ಈಗ ರಿಯಲ್ ಕಣ್ಣಿಗೆ ಕಾಣಿಸ್ತಾ ಇದೆ ಹೌದು ಡಾಕ್ಯುಮೆಂಟ್ ಪಕ್ಕ ಇದೆ ಇದೆ ಅವರು ಯಾವ ಬ್ಯಾಂಕ್ ಅಲ್ಲಿ ಆಲ್ರೆಡಿ ಕಸ್ಟಮರ್ ತಗೊಂಡಿರೋ ಬ್ಯಾಂಕ್ ಅಲ್ಲಿ ಅಪ್ರೂವ್ ಆಗಿದೆ ಎಲ್ಲಾ ಅಲ್ಲಿ ಅಪ್ರೂವ್ ಆಗಿದೆ ಪ್ರಾಜೆಕ್ಟ್ ಎಲ್ಲಾ ಬ್ಯಾಂಕ್ ಅಲ್ಲಿ ಅವರು ಎಲ್ಲಿ ಬೇಕಂದ್ರೆ ಅಲ್ಲಿ ಲೋನ್ ತಗೋಬಹುದು ಅವರು ತೋರ್ಸಿದ್ರೆ ಸಾಕು ಎಲ್ಲಾ ಬ್ಯಾಂಕ್ ಅಲ್ಲಿ ಲೋನ್ ಕೊಡೋದು ಆದ್ರೂ ಕೆಲವೊಂದಿಷ್ಟು ಜನಕ್ಕೆ ಹೇಳ್ಬೇಡ ನೀವು ನಿಮ್ಮಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿ ನೋಡ್ತಾ ಇರೋರು ಒಂದ್ ಸೆಟ್ ಇದು ಬೇಕಂದ್ರೆ ಕೊಡ್ತೀರಿ ನೀವು ಹೌದು ಬುಕಿಂಗ್ ಅಮೌಂಟ್ ಇರುತ್ತೆ ಬುಕಿಂಗ್ ಅಮೌಂಟ್ ತಗೊಂಡು ನಾವು ಲೀಗಲ್ ಪೇಪರ್ ಕೊಡ್ತೀವಿ ಎಲ್ಲ ಚೆಕ್ ಚೆಕ್ ಮಾಡ್ಕೊಂಡು ಅವರು ಲೀಗಲ್ ಓಕೆ ಆದ್ಮೇಲೆ ಅವರು ಡೈರೆಕ್ಟ್ ರಿಜಿಸ್ಟ್ರೇಷನ್ ಬರ್ಬೋದು ಇಲ್ಲಾಂದ್ರೆ ಲೋನ್ ಕನ್ನ ನಾವೇ ಲೋನ್ ಬೇಕಂದ್ರೆ ನಾವೇ ಲೋನ್ ಪ್ರಾಸೆಸ್ ಮಾಡ್ಕೊಡ್ತೀವಿ ಅವ್ರಿಗೆ ಇಲ್ಲಾಂದ್ರೆ ಅವರು ಎಲ್ಲಿ ಅಕೌಂಟ್ ಇದ್ರೆ ಅಲ್ಲಿ ಅಲ್ಲಿ ಹೋದ್ರು ಅವರು ಲೋನ್ ತಗೋಬಹುದು ಆಮೇಲೆ ಮೇನ್ ನಿಮಗೆ ಇದರಲ್ಲಿ ಎಸ್ ಬಿ ಐ ಆಗುತ್ತೆ ಬ್ಯಾಂಕ್ ಅಲ್ಲಿ ಲೋನ್ ಆಗುತ್ತೆ ಸರ್ ಬಿಕಾಸ್ ಇದು ಡಿ ಸಿ ಕನ್ವರ್ಷನ್ ಡಿ ಟಿ ಸಿ ಪಿ ನೈನ್ ಲೆವೆನ್ ಇಯರ್ ಖಾತಾ ಇಂಡಿವಿಜುವಲ್ ಈ ಖಾತಾ ಇದು ಇಂಡಿವಿಜುವಲ್ ಈ ಖಾತಾ ಈ ಖಾತಾ ಸೊ ದಟ್ ನಾವು ಯಾರ್ ರಿಕಮೆಂಡೇಶನ್ ಬೇಕಾಗಿಲ್ಲ ಕಸ್ಟಮರ್ ಪ್ರೊಫೈಲ್ ಚೆನ್ನಾಗಿದ್ರೆ ಎಲ್ಲಾ ಬ್ಯಾಂಕ್ ಅವರು ಅವ್ರ ಪ್ರೊಫೈಲ್ ಅವ್ರ ಬ್ಯಾಂಕ್ ಹೋಗಿ ನಮ್ ಫೈಲ್ ಕೊಟ್ರೆ ಹಂಡ್ರೆಡ್ ಲೋನ್ ಆಗುತ್ತೆ ಈಗ ತಗೊಂಡ್ವಿ ಸರ್ ಎಲ್ಲ ಆಯ್ತು ಎಷ್ಟು ತಿಂಗಳಿಗೆ ರಿಜಿಸ್ಟ್ರೇಷನ್ ಟೈಮ್ ಎಷ್ಟು ಕೊಡ್ತೀರಿ ಸರ್ ಫಾರ್ಟಿ ಫೈವ್ ಡೇಸ್ ಟೈಮ್ ಇರುತ್ತೆ ಸರ್ ಬುಕಿಂಗ್ ಅಮೌಂಟ್ ಬುಕಿಂಗ್ ವಿತ್ ಇನ್ ಫಾರ್ಟಿ ಫೈವ್ ಡೇಸ್ ಅಲ್ಲಿ ಲೋನ್ ಪ್ರೋನ್ ಅಲ್ಲ ಹೋಗ್ಬೋದು ಇಲ್ಲಾಂದ್ರೆ ಡೈರೆಕ್ಟ್ ಕ್ಯಾಶಲ್ಲ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು ಅವ್ರ ಫೆಸಿಲಿಟೀಸ್ ನೋಡ್ಕೊಂಡು ಅವರು ಸರ್ ಈಗ ಬರ್ಬೇಕಂದ್ರೆ ವಿಸಿಟ್ ಮಾಡ್ಬೇಕಂದ್ರೆ ಏನಾದರೂ ಸ್ಪೆಸಿಲಿಟಿ ನಮ್ಮ ಆಫೀಸ್ ಎಲ್ಲಂಕ ನ್ಯೂಟೌನ್ ಅಲ್ಲಿ ಲೊಕೇಟ್ ಆಗಿದೆ ಆರ್ಮ್ ಜೆಡ್ ಮಾಲ್ ಹತ್ರ ಓಕೆನಾ ದಿ ಗ್ರೇಟ್ ಬಿಲ್ಸ್ ಅಂತ ದಿ ಗ್ರೇಟ್ ಬಿಲ್ಸ್ ನಮ್ಮ ಕಂಪನಿ ಹೆಸರು ನಾವು ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ಏಯ್ಟೀನಲ್ಲಿ ಸ್ಟಾರ್ಟ್ ಮಾಡಿದೀವಿ ಇಷ್ಟ ಇದು ಮೂರನೇ ಲೇಔಟ್ ನಮ್ದು ಮೂರನೇ ಲೇಔಟ್ ಓಕೆನಾ ಎರಡು ಲೇಔಟ್ ಸಕ್ಸಸ್ಫುಲ್ಲಿ ಕಂಪ್ಲೀಟೆಡ್ ಅದನ್ನು ಏನಂದ್ರೆ ನೀವು ಹೇಳಿದ್ರ ವಿತಿನ್ ಒನ್ ಇಯರಲ್ಲೇ ಅದು ಡಬಲ್ ಆಗಿದೆ ಓಕೆ ನಾವು ನೀವು ನೋಡಿದಿರಾ ಸೊ ನಮ್ಮ ಆಫೀಸ್ ಯಲಂಕಾ ನ್ಯೂಟನ್ ಅಲ್ಲಿ ಲೊಕೇಟ್ ಆಗಿದೆ ಅಲ್ಲಿಗೆ ಬಂದರೆ ನಮ್ಮ ಸೈಟ್ ವಿಸಿಟ್ ಡೈಲಿ ಇರುತ್ತೆ ನಮ್ಮ ಕಾರ್ಸ್ ಇದೆ ನಮ್ಮ ಹುಡುಗರು ಇದ್ದಾರೆ ಕರ್ಕೊಂಡೋಗಿ ತಿರ್ಗಾ ಕರ್ಕೊಂಡ್ ಬರ್ತಾರೆ ಯಲಹಂಕಾಕ್ ಬರ್ಬೇಕು ಎಲ್ಹಂಕಾಕ್ ಬರ್ಬೇಕು ನಾವು ಇಲ್ಲಿಂದ ನಾವು ಸೈಟ್ ವಿಸಿಟ್ ಪ್ರೊವೈಡ್ ಮಾಡ್ತೀವಿ ಅವ್ರ ಡೈಲಿ ಯಾವಾಗ್ಲೂ ಇರುತ್ತಾ ಅಥವಾ ಸ್ಯಾಟರ್ಡೆ ಸಂಡೇ ಆತ ಇಲ್ಲ ಇಲ್ಲ ಎನಿ ಟೈಮ್ ಇರುತ್ತೆ ಯಾವಾಗಲಾದ್ರು ಎನಿ ಟೈಮ್ ಇರುತ್ತೆ ಸಾಟರ್ಡೆ ಸಂಡೆ ಸ್ವಲ್ಪ ಜಾಸ್ತಿ ಇರುತ್ತೆ ಅವ್ರು ಟೈಮಿಂಗ್ಸ್ ನೋಡ್ಕೊಂಡು ಬರ್ಬೋದು ದಿನ ಮುಂಚೆ ನಮ್ಗ್ ಇನ್ಫಾರ್ಮ್ ಮಾಡ್ಬೇಕು ಆ ತರ ಏನ್ ಮಾಡ್ತೀವಿ ಅವ್ರಿಗೆ ಸ್ಲಾಟ್ ಬುಕ್ ಮಾಡಿರ್ತೀವಿ ಓಕೆ ನಾ ಸ್ಲಾಟ್ಗೆ ಯಾರು ನಾವು ಅಕಮಿಡೇಟ್ ಮಾಡಲ್ಲ ಕಾರು ವಿತ್ ಡ್ರೈವರ್ ಅವೈಲೇಬಿಲಿಟಿ ಇರ್ತಾರೆ ಒಬ್ಬರು ಎಕ್ಸಿಕ್ಯೂಟಿವ್ ಇರ್ತಾರೆ ಬಂದು ನೋಟ್ಸ್ಬಿಟ್ಟು ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಅವ್ರು ತಿರ್ಗಿ ಆಫೀಸ್ಗೆ ಕರ್ಕೊಂಡು ಬರ್ತಾರೆ ಓಕೆ ಸೊ ಈಗ ಇದೆಲ್ಲ ಡೆವಲಪ್ ಆದ ಮೇಲೆ ನೋಡಿ ತಗೊಳ್ತೀನಿ ಅನ್ನೋರು ಕೂಡ ಇರ್ತಾರೆ ನೋಡೋಣ ಇವ್ರು ಏನೇನ್ ಮಾಡ್ತಾರೆ ಅಂತ ಅವಾಗ ಏನಾದ್ರೂ ಇದೇ ರೇಟ್ ಇರುತ್ತಾ ಏನಾದ್ರೂ ಇಲ್ಲ ಈಗ ನಿಮ್ಗೆ ನಾನು ಹೇಳ್ತಾ ಇರೋದು ರೇಟು ಜಸ್ಟ್ ಫಾರ್ ಒನ್ ಮಂತ್ ಗೆ ಈ ಮಂತ್ ಎಂಡ್ ವರ್ಗೆ ಇರುತ್ತೆ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ನೆಕ್ಸ್ಟ್ ಮಂತ್ ಇಂದ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಆಗೋದೇ ಯಾಕಂದ್ರೆ ನಾನು ಸ್ವಲ್ಪ ಈ ಕ್ಲೀನಿಂಗ್ ಕೋಸ್ಕರ ಸ್ವಲ್ಪ ವೇಟ್ ಮಾಡ್ತಾ ಇದ್ದೀನಿ ಈ ಕ್ಲೀನಿಂಗ್ ಎಲ್ಲ ಆದ್ಮೇಲೆ ಇದು ಜಸ್ಟ್ ಒನ್ ಟೂ ತ್ರೀ ಡೇಸ್ ಆಯ್ತು ಎಲ್ಲ ಕ್ಯೂರಿಂಗ್ ಎಲ್ಲಾ ತೆಗೆದು ಈ ಕ್ಲೀನಿಂಗ್ ಎಲ್ಲ ಆದ್ಮೇಲೆ ನಾವು ಸ್ವಿಮ್ಮಿಂಗ್ ಫುಲ್ ಕ್ಲಬ್ ಹೌಸ್ ಅಂತ ಹೇಳಿದ್ರಲ್ಲ ಸ್ಟಾರ್ಟ್ ಮಾಡ್ತೀನಿ ನಿಮಗೆ ನೀವು ಸ್ಟಾರ್ಟಿಂಗ್ ಕೊಟ್ಟಾಗ ಇಲ್ಲಿ ಕಡಿಮೆ ಕೊಟ್ಟಿದ್ದೀರಿ ಅಂತ ಕೇಳಿದೆ ಸರ್ ತೌಸಂಡ್ ರುಪೀಸ್ ಸ್ಟಾರ್ಟಿಂಗ್ ಅಲ್ಲಿ ಕೊಟ್ಟಿದ್ದು ಅದ್ಭುತ ಸರ್ ಸರ್ ಇಲ್ಲಿ ಬರ್ಬೇಕಂದ್ರೆ ಬಸ್ ಫೆಸಿಲಿಟೀಸ್ ಏನಾದ್ರು ಬಸ್ ಇದೆ ನಿಮ್ಗೆ ಟ್ರೈನ್ ಅಲ್ಲಿ ಬರ್ತಾರೆ ಬಸ್ ಅಲ್ಲಿ ಬರ್ತಾರೆ ಇಲ್ಲಿ ತುಂಬಾ ನಿಯರ್ ಬೈ ಬಸ್ ಅಂದ್ರೆ ಯಾವ್ದು ಮಾರ್ಕೆಟ್ ಇಂದ ಇದೆಯಾ ಅಥವಾ ಇದೆ ಮಾರ್ಕೆಟ್ ಇಂದ ಇದೆ ಹಿಂದೂಪುರ್ ಇದು ಬೆಂಗಳೂರು ಹಿಂದೂಪುರ್ ಬಸ್ಸಸ್ ಯಾವಾಗ್ಲೂ ಇದೆ ಬಿಟಿಎಸ್ ಅಂತ ಏನಿಲ್ಲ ಇಲ್ಲಿ ಬಿ ಟಿ ಎಸ್ ಏನಿಲ್ಲ ಸರ್ ಚಿಕ್ಕಬಳ್ಳಾಪುರ್ ವರ್ಗೆ ಬಿ ಟಿ ಎಸ್ ನಾವು ನಿಯರ್ಬೈ ಬೈ ನಾವು ಗೌರಿಬಿಂದು ಟೌನ್ ಅಲ್ಲಿ ಇದೀವಿ ಈಗ ಗೌರಿಬಿಂದು ಟೌನ್ ಇಂದ ನಿಮ್ಗೆ ವಿದ್ರಾಶ್ವತ ಅಂತಾರೆ ವಿದ್ರಾಶ್ವತ ನಮ್ ಲೇಔಟ್ ಇಂದ ಟೂ ಕಿಲೋಮೀಟರ್ಸ್ ಅಲ್ಲಿ ಇದೆ ಎಸ್ ಲೇಪಾಕ್ಷಿ ಇಪ್ಪತ್ತು ಕಿಲೋಮೀಟರ್ಸ್ ಅಲ್ಲಿ ಇದೆ ನಿಮ್ಗೆ ಏರ್ಪೋರ್ಟ್ ಹೋಗಬೇಕಂದ್ರೆ ಫಾರ್ಟಿ ಫೈವ್ ಟು ಫಿಫ್ಟಿ ಮಿನಿಟ್ಸ್ ಅಲ್ಲಿ ಏರ್ಪೋರ್ಟ್ ಹೋಗ್ತೀರಾ ಯಲಂಕಾಕ್ ಹೋಗಬೇಕಂದ್ರೆ ನೀವು ಅದೇ ಬ್ಯಾಂಗ್ಳೂರ್ ಹೋಗಬೇಕಂದ್ರೆ ಒನ್ ಅವರ್ ಅಲ್ಲಿ ಬ್ಯಾಂಗ್ಳೂರ್ ರೀಚ್ ಆಗ್ತೀವಿ ಆನ್ ದಿ ವೇ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಇದೆ ನೋಡ್ಕೊಂಡು ಬರ್ಬೋದು ನನಗೆ ಏನಿಸುತ್ತೆ ಗೊತ್ತಾ ಈ ಲೇಔಟ್ ಮಾಡೋರು ಕೂಡ ನಿಮ್ಮನ್ನ ನೋಡಬೇಕು ಅಂತ ಅನ್ಸುತ್ತೆ ಹೌದು ಸರ್ ಯಾಕೆ ತುಂಬಾ ಜನ ಇಲ್ಲ ನೋಡಬೇಕು ಈ ಒಂದು ಲೇಔಟ್ ಹೇಗೆ ನಿರ್ಮಾಣ ಮಾಡಬೇಕು ಹೇಗೆ ಮಾಡಬೇಕು ಅದಕ್ಕೆ ಬೆಲೆ ಹೇಗೆ ಬರುತ್ತೆ ನೋಡಿ ಅಂದ್ರೆ ನಿಮ್ಮ ಡೆವಲಪ್ಮೆಂಟ್ ಬಗ್ಗೆ ನಿಮ್ಗೆ ಕಾನ್ಫಿಡೆನ್ಸ್ ಇದೆ ಹೌದು ಅಲ್ವಾ ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ಸರ್ ಓಕೆ ಓಕೆನಾ ಹೆಂಗೆ ಇಷ್ಟೆಲ್ಲ ಪ್ರೀತಿ ನಿಮಗೆ ವ್ಯಾಪಾರ ಎಲ್ಲರದ್ದು ನಿಜ ಸರ್ ಎಲ್ಲಾರು ಮಾಡುತ್ತಾ ಇರೋದು ಹಣಕ್ಕೋಸ್ಕರನೇ ಹೌದು ಬಟ್ ಅದ್ರ ಜೊತೆಗೆ ಒಂದ್ ಆಡ್ ಆಗಿದೆ ನೋಡ್ರಿ ಎಲ್ಲಾರ್ಗು ಒಂದು ಪ್ಯಾಶನ್ ಇರುತ್ತೆ ಅಲ್ಲ ಅದು ನನ್ಗೆ ಏನಂದ್ರೆ ಈ ಪ್ಯಾಶನ್ ಇದು ಮೈನ್ ಗ್ರೀನರಿ ಅಂದ್ರೆ ಪ್ಯಾಶನ್ ಒಂದು ಲೇಔಟ್ ಮಾಡಬೇಕಂದ್ರೆ ನಂಗೆ ತುಂಬ ಪ್ಯಾಷನ್ ಇದೆ ಅದರಲ್ಲಿ ಆ ಲೇಔಟ್ ಯಾವ ಥರ ಮಾಡಬೇಕು ಒಂದು ಕಡಿಮೆ ರೇಟಲ್ಲಿ ಲಕ್ಸರಿ ಆಗಿ ತೋರಿಸ್ಬೇಕು ಕೆಲವರು ಏನು ಮಾಡ್ತಾರೆ ಅಂದರೆ ಈಗ ಹತ್ತು ರೂಪಾಯಿನ ಹಂಡ್ರೆಡ್ ರುಪೀಸ್ ಸೇಲ್ ಮಾಡ್ತಾವೆ ಅದು ಎಲ್ಲರಿಗೂ ಗೊತ್ತಿರ್ಬೋದು ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡಿಬಿಟ್ಟು ಹಂಡ್ರೆಡ್ ರುಪೀಸ್ ಈ ರಿಯಲ್ ಎಸ್ಟೇಟಲ್ಲಿ ನಡೀತಾ ಇರೋದು ಸೊ ನಾವು ಇಲ್ಲಿ ಏನು ಮಾಡಿದೀವಿ ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡಿ ನಾವು ಹಂಡ್ರೆಡ್ ರುಪೀಸ್ ಮಾಡ್ತಾ ಇಲ್ಲ ಓಕೆನಾ ಜಸ್ಟ್ ನಾರ್ಮಲ್ ಮ್ಯಾ ಮಾರ್ಜಿನ್ ಇಟ್ಕೊಂಡು ಮಾಡ್ತಾ ಅವ್ರಿಗೆ ಗೊತ್ತಾಗುತ್ತೆ ಈ ಪ್ರೈಸ್ ಅಲ್ಲಿ ನಾನು ಕೊಡ್ಬೇಕಂದ್ರೆ ಎಷ್ಟು ಕ್ವಾಲಿಟಿ ಆಫ್ ವರ್ಕ್ ಮಾಡಿದೀನಿ ಅಂತ ಕೆಲವರು ಏನಂದ್ರೆ ಎಕರಕ್ಕೆ ಒಂದು ಟೆನ್ ಲ್ಯಾಕ್ಸ್ ಟ್ವೆಂಟಿ ಟ್ವೆಂಟಿ ಖರ್ಚು ಮಾಡ್ತಾರೆ ಓಕೆನಾ ನಾವ್ ಇಲ್ಲಿ ನಮ್ಗೆ ಒಂದ್ ಎಕರಕ್ಕೆ ಲಕ್ಷ ಬೀಳ್ತಾ ಇದೆ ಇನ್ನ ಕೋಟಿ ಖರ್ಚು ಮಾಡೋದಿದೆ

ಮಾತಾಡಿದ್ರು ಕೊನೆಗೆ ಒಂದೇ ಒಂದು ರಿಸಲ್ಟ್ ಏನು ಅಂತಂದ್ರೆ ನಿಮ್ಮ ಕನಸಿನ ಮನೆ ಆಗಲಿ ಕನಸಿನ ಉದ್ಯೋಗ ಆಗಲಿ ಕನಸಿನ ನೀವೇನು ಕಷ್ಟಪಟ್ಟು ಮಕ್ಕಳನ್ನ ಓದಿಸ್ತೀರಿ ಅಂತ ಆಗಲಿ ಅಥವಾ ವೀಕೆಂಡ್ ನೀವು ಏನಾದರೂ ಎಲ್ಲಾದರೂ ವೀಕೆಂಡ್ ಹೋಗ್ಲೇಬೇಕಲ್ಲ ಒಂದು ವಾರ ದುಡಿದಿರ್ತೀವಿ ಎಲ್ಲೋ ಹೋಗಿ ಲಕ್ಷಾಂತರ ಖರ್ಚು ಮಾಡಬಹುದು ಸಾವಿರಾರು ಗಟ್ಟಲೆ ಲಕ್ಷಾಂತರ ಅದನ್ನು ನೀವು ಮುಂದಿನ ದಿವಸಗಳಲ್ಲಿ ಇಲ್ಲಿ ಬಂದು ಎಂಜಾಯ್ ಮಾಡಬಹುದು ಒಂದು ಸೈಟ್ ಇದೆ ಅನ್ನೋ ಒಂದು ಕಾರಣಕ್ಕೆ ಇಷ್ಟೆಲ್ಲ ಸ್ಪೆಸಿಲಿಟೀಸ್ ಸಿಗ್ತಾ ಇದೆ ಖಂಡಿತ ನಾನು ಪಕ್ಕದಲ್ಲಿ ನಿಂತಿದ್ದಾರೆ ಅಂತ ಹೇಳ್ತಿಲ್ಲ ಒಂದ್ಸಲ ಕಷ್ಟ ಆದ್ರೂ ಚಿಂತಿಲ್ಲ ಒಂದು ಬನ್ನಿ ಕಷ್ಟ ಇಲ್ಲ ಸರ್ ನಮ್ಮ ಆಫೀಸಿಗೆ ಬಂದ್ರೆ ಆರಾಮಾಗಿ ವೀಕೆಂಡ್ ಗೆ ಯಾವ ತರ ಬರ್ತಾರೆ ಆತರ ಕರ್ಕೊಂಡ್ ಬರ್ತೀವಿ ಫುಡ್ ಎಲ್ಲ ಫ್ರೀ ಇರುತ್ತೆ ಆರಾಮಾಗಿ ಫುಡ್ ತಿನ್ಕೊಂಡು ಒಂದ್ ಟೈಮ್ ಒಂದ್ ದಿನ ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಯಾರಿಗೂ ಏನು ಅವ್ರು ತಗೊಂತ ತಗೋಬೇಕು ಅಂತ ಎಲ್ಲಿ ಇಲ್ಲ ಎಲ್ಲಿ ಇಲ್ಲ ಒಂದು ಅವ್ರ ಆಶೀರ್ವಾದ ಮಾಡೋದ್ರೆ ಸಾಕು ನಮ್ಗೆ ಅದ್ಭುತ ಸರ್ ಅದ್ಭುತ ಬಹಳ ಚೆನ್ನಾಗಿ ಮಾತಾಡಿದ್ರು ನನಗಂತೂ ಬಹಳ ಖುಷಿ ಆಯ್ತು ಇದು ಈ ತಿಂಗಳ ಆಫರ್ ಗಮನದಲ್ಲಿ ಇಟ್ಕೊಳ್ಳಿ ಈ ತಿಂಗಳ ಆಫರ್ ಮತ್ತೆ ನೀವು ಮುಂದಿನ ತಿಂಗಳು ಡೆವಲಪ್ ಆಗಿ ಬಂದ್ಮೇಲೆ ನೋಡೋಣ ಆಗಿರೋಣ ಅಂತ ಕುತ್ಕೋಬೇಡಿ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ ಇನ್ವೆಸ್ಟ್ಮೆಂಟ್ ಅದ್ಭುತವಾದ ಜಾಗ ಇನ್ನೊಂದು ಟೂ ಮಂತ್ ಆಮೇಲೆ ನಿಮ್ಗೆ ಇನ್ನೂ ಒಂದು ಚಿಂತೆ ಬಿಡಿ ಒಂದ್ ರೂಪಾಯಿ ಇಲ್ಲ ಇಪ್ಪತ್ತು ಲಕ್ಷ ಲೋನ್ ನಿಮ್ಗೆ ಎರಡು ಲಕ್ಷ ಲೋನ್ ನಿಮಗೆ ವಾಪಸ್ ಕೊಡ್ತಾರೆ ಹೌದು ಈ ಸ್ಪೆಷಲಿಟೀಸ್ ಇನ್ನೆಲ್ಲಿದೆ ಹಾಗಾಗಿ ಮನ್ಸ್ ಮಾಡೋರು ಯಾರ್ಯಾರು ಯಾರೋ ತಗೋಬೇಕು ಬಹಳ ಯೋಚನೆ ಮಾಡ್ಕ ಹೋಗಿ ಬಿಡಿ ಇನ್ವೆಸ್ಟ್ಮೆಂಟ್ ಅಂತ ಮಾಡ್ರಿ ಬಹಳ ವಿಚಾರ ಮಾಡ್ಕ ಹೋಗಿ ಹೌದು ಎಲ್ಲದಕ್ಕೂ ಒಂದೇ ಸೊಲ್ಯೂಷನ್ ಸಿಗಲ್ಲ ಸರ್ ಹೌದು ಸಿಗಲ್ಲ ಸರ್ ಅಲ್ವಾ ಬೇರೆ ಬೇರೆ ಸಿಂಪಲ್ ಸರ್ ನಿಮಗೆ ಸೈಟ್ ಬೇಕಾ ಅದು ಅಪ್ರೆಶಿಯೇಷನ್ ಆಗಬೇಕಾ ಅಷ್ಟೇ ಒಂದು ನಿಮಗೆ ನಿಮ್ ಫ್ಯಾಮಿಲಿ ಒಂದು ಬೇಕು ಅಂತ ಮತ್ತೆ ಇದಕ್ಕಿಂತ ರೇಟ್ ಅಲ್ಲಿ ಎಲ್ಲಿ ಸಿಕ್ಕಲ್ಲ ಇದನ್ನೇ ಬಿಟ್ಟರು ಮುಂದಕ್ಕೆ ಇದು ಸಿಗಲ್ಲ ಹಂಗಾಗಿ ಬೇಗ ಬೇಗ ಮನ್ಸ್ ಮಾಡಿ ಒಂದ್ಸಲ ಬನ್ನಿ ಫೋನ್ ನಂಬರ್ ಬರ್ತಾ ಇದೆ ಫೋನ್ ಮಾಡಿ ಒಂದ್ಸಲ ಬಂದು ಪರ್ಚೇಸ್ ಮಾಡಿ ಆಮೇಲೆ ಆಗಿಲ್ಲ ಅಂದ್ರೆ ನೋಡಕ್ ಬನ್ನಿ ಮಿಸ್ ಮಾಡಬೇಡಿ ಅಲ್ವಾ ಅಷ್ಟೇ ಸರ್ ನಿಮ್ಮ ಫೀಡ್ಬ್ಯಾಕ್ ಬಹಳ ಇಂಪಾರ್ಟೆಂಟ್ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಹಾಗಿತ್ತು ಅಂತ ಇನ್ನೊಬ್ಬರಿಗೆ ಹೇಳಿ ಹೌದು ನಾವು ಚೆನ್ನಾಗಿ ರೆಫರ್ ಮಾಡಿ ಮಾಡ್ತಾರೆ ನೀವು ಹೇಳಿ ಅಣ್ಣ ನಂದಂತೂ ಮನೆ ಇದೆ ಇಲ್ಲಿ ಹೋಗೋ ಇಲ್ಲಿ ಯಾವುದೋ ಒಂದು ವಿಡಿಯೋ ನೋಡಿ ಅಂತ ಇದನ್ನು ಶೇರ್ ಮಾಡಿ ಒಂದಿಷ್ಟು ಜನಕ್ಕೆ ತಲುಪ್ಲಿ ಹಂಗಾಗಿ ಒಂದು ಸೂರಿನ ಕನ್ಸು ನನ್ಸಾಗ್ಲಿ ಅಂತ ಹೇಳ್ತಾ ಒಳ್ಳೇದಾಗ್ಲಿ ಮನೆ ಕಟ್ಟಿ ಗೃಹ ಪ್ರವೇಶ ಕರೆಯೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕತೆಯನ್ನು ಇಲ್ಲಿಗೆ ಮುಗಿಸ್ತೀನಿ ಮತ್ತೆ ನಾಳೆ ಇನ್ನೊಂದು ಕತೆ ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ ಅಲ್ಲಿವರಿಗೆ ನಮಸ್ತೆ ನಮಸ್ತೆ ನಮಸ್ತೆ